ಸ್ನೇಹಿತರೆ, Ayur aarogya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಮಹತ್ತರವಾದಂಥ ವಿಚಾರವನ್ನು ಹೇಳ್ತೀನಿ. ಕೊನೆ ಯಾವುದೇ ಪ್ರತಿಯೊಂದು ಕಾಯಿಲೆಗಳು ಬರಬೇಕು ಅಂದ್ರೆ ಕಾರಣ ನಮ್ಮ ಹೊಟ್ಟೆ. ನಮ್ಮ ಹೊಟ್ಟೆಯನ್ನು, ಕರುಳನ್ನು ಶುದ್ಧಿ ಮಾಡಿಕೊಂಡಾಗ ನಮಗೆ ಖಂಡಿತ ಕಾಯಿಲೆಗಳು ವಾಸಿ ಆಗ್ತವೆ. ಇದ್ರಾಗ ಎರಡು ಮಾತೇ ಇಲ್ಲ. ನಾನು ಬೇರೆ ಬೇರೆ ಥರ ಎಲ್ಲ ವಿಚಾರಗಳು ತಿರ್ಚಲ್ಲ, ಇರೋ ವಿಚಾರವನ್ನು ಇದ್ದಂಗೆ ಹೇಳಿರ್ತೀನಿ. ಇದನ್ನು ದಯವಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಮೆಡಿಸಿನ್ ಬೇಕಾ ಮಾಡ್ಕೊಳ್ಳಿ, ಆಗ್ಲಿಲ್ವಾ ನೀವು ಬನ್ನಿ, ತಾಳ್ಮೆಯಿಂದ ಬನ್ನಿ. ತಾಳ್ಮೆ ಇರಬೇಕು, ಇಂಪಾರ್ಟೆಂಟು. ನಾಳೆಗೆ ವಾಸಿ ಆಗೋ ಅಂದ್ರೆ ವಾಸಿ ಆಗಲ್ಲ, ಗೊತ್ತಾಯ್ತಾ? ಯಾಕೆ ಅಂದರೆ ಏನೇನೋ ಹೇಳೋದು ಬೇಡ. ನೋಡಿ, ಇದು ಒಣಕ್ಕೆ ಸೊಪ್ಪಿದು ಬಸಳೆ ಸೊಪ್ಪು ಅಂತ ಕರಿತೀವಿ. ಅಂದರೆ ಗಾಬರಿ ಆಗಬೇಡಿ. 2-3 ಥರ ಇದೆ ಇದರಲ್ಲಿ. ಬಳ್ಳಿ ಬಸಳೆ ವಿಳೆದೆಲೆ ಥರ ಬರುತ್ತೆ. ಇದು ಸ್ವಲ್ಪ ಒಂದು 10-15 ಎಲೆ ಅಷ್ಟು, ಒಂದಿಷ್ಟೆಲ್ಲ ಪಲ್ಯ ಮಾಡ್ಕೊಂಡು ತಿಂದರೆ ಸಾಕು, ಕ್ಲೀನಾಗಿ ಬೇದಿ ಆಗುತ್ತೆ, ಹೊಟ್ಟೆನೂ ಶುದ್ಧಿ ಆಗ್ತದೆ. ನಮ್ಮ ಕಾಯಿಲೆಗಳು ಕಂಪ್ಲೀಟು 3 ತಿಂಗಳಿಗೆ ಒಂದೊಂದು ಸರಿ ಹಾಕೊಂಡು ತಿನ್ನಿ, ಏನೂ ಆಗಲ್ಲ. ಚೆಕ್ ಮಾಡಿ, ಏನೂ ಆಗಲ್ಲ. ತುಂಬ ತುಂಬ ಒಳ್ಳೆಯದು. ನೋಡಿ, ಈ ಥರ ನೀಲಿ ಕಲರು ಹೂವು ಇರುತ್ತೆ, ಈ ಥರ ಎಲೆ ಬರುತ್ತೆ. ಕ್ಲೀನಾಗಿ ತೋರಿಸ್ತೀವಿ, ಕ್ಲೀನಾಗಿ ನೋಡಿ. ಇದನ್ನು ತಗೊಂಡು ಮಾಡ್ಕೊಂಡು ತಿಂದು ತದನಂತರ ನಾವು ಕೊಡ್ತಕ್ಕಂಥ ಔಷಧಿಗಳನ್ನು ತಾಳ್ಮೆಯಿಂದ ತಗೊಂಡಾಗ ಅದು ಯಾವುದೇ ಕಾಯಿಲೆಯನ್ನೇ ಇರಲಿ ಖಂಡಿತ ವಾಸಿ ಆಗ್ತದೆ ನಿಮಗೆ. ಅದು ನೀವು ನಮ್ಮಲ್ಲಿ ಬರಬೇಕು, ಬಂದಾಗಲೇ ನಿಮ್ಗೆ ಅರ್ಥ ಆಗೋದು. ಬರೋ ಮುಂಚೆ ಯಾವುದು ಅರ್ಥ ಆಗಲ್ಲ. ಬನ್ನಿ, ಫಾಲೋ ಅಪ್ ಮಾಡಿ. ಫಾಲೋ ಅಪ್ ಮಾಡೋಗಿದ್ರೆ ಬನ್ನಿ, ಇಲ್ಲ ಅಂದರೆ ಬೇಡಿ. ಯಾಕೆ ಅಂತಂದರೆ ಇವತ್ತು ತಗೊಳೋದು ಎಂಥ ಔಷಧಿಗಳಿಗೂ ಕಾಯಿಲೆ ಇದೆ. ತಾಳ್ಮೆಯಿಂದ ಬನ್ನಿ. ನಮ್ಮಲ್ಲಿ ಬಂದಾಗ ನಿಮಗೆ ಗೊತ್ತೇ ಇದೆ, ನಾವು ಸುಳ್ಳು ಹೇಳಲ್ಲ, ನಮಗೆ ಬೇಕಾಗಿಲ್ಲ. ಕಾಯಿಲೆ ವಾಸಿ ಆಗಬೇಕು, ಖುಷಿ ಆಗಬೇಕು. ವಾಸಿ ಆಯಿತು ಅಂದರೆ ನಮ್ಗಾಗ್ತಕ್ಕಂಥ ಖುಷಿ ಅಷ್ಟಿಷ್ಟಲ್ಲ. ನೀವು ಕೋಟಿ ರೂಪಾಯಿ ಕೊಟ್ಟರು ಸಿಕ್ಕಲ್ಲ ನಮಗೆ, ಅಷ್ಟು ಇದಿರ್ತದೆ. ಇದು ನಮ್ಮ ತಂದೆಯವರು ಫ್ರೀಯಾಗಿ ಮಾಡೋರು ಎಲ್ಲ ಪ್ರತಿಯೊಂದು ಕಾಯಿಲೆಗೂ. ಅವರೆಲ್ಲ ವಿದ್ಯೆಗಳು ಕಲ್ತಿದ್ರು. ನಾವು ಅನಿವಾರ್ಯ ಕಾರಣ ಮನುಷ್ಯಗಳಿಂದ, ಜನಗಳಿಂದ ಅದನ್ನು ಏನೋ ಅನಿವಾರ್ಯ ಕಾರಣ ಇತ್ತು. ಈಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ, ನಮ್ಮ ಮಗನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಸದುಪಯೋಗ ಪಟ್ಕೊಳ್ಳಿ. ಯಾಕೆ ಇದನ್ನು ತಗೊಂಡು ಬೇದಿಗೆ ಹಾಕ್ಕೊಂಡು ಪಲ್ಯ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಪಲ್ಯ ಮಾಡ್ತೀನಿ, ಯಾವ ಥರ ಆದರೂ ಪಲ್ಯ ಮಾಡ್ತೀನಿ, ನಿಮಗೆ ವಾಶೌಟ್ ಆಗ್ತದೆ. ಇಲ್ಲ ಅಂದರೆ ನಮ್ಗೆ ಇದಾಗಲ್ಲ ಅಂತ ಬಂದರೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಕುಂತಿಕುಮಾರ್ ಎಣ್ಣೆ ಅಂತ ಸಿಗುತ್ತೆ. ಅದು ಒಂದು ಬಾಟ್ಲು ಹಾಕ್ಕೊಂಡು ಕುಡಿದ್ರೆ ಕಂಪ್ಲೀಟ್ಲಿ ಭೇದಿ ಆಗುತ್ತೆ. ಇದು ಭೇದಿ ಸೊಪ್ಪು, ಬಸಳೆ ಸೊಪ್ಪು ಅಂತ ಸ್ನೇಹಿತರೆ. ದಯಮಾಡಿ ಫಸ್ಟು ಹೊಟ್ಟೆಯನ್ನು ಶುದ್ಧಿ ಮಾಡ್ಕೊಳ್ಳಿ, ನಂತರ ನಿಮ್ಮ ಕಾಯಿಲೆಗಳೆಲ್ಲ ಖಲಾಸ್ ಆಗ್ತವೆ. ಕೊಡ್ತಕ್ಕಂಥ ಔಷಧಿಗಳನ್ನು ಕಂಟಿನ್ಯೂಸ್ ಆಗಿ ನಾವು ಇಷ್ಟು ದಿವಸ ಅಂತ ಹೇಳ್ತೀವಿ, ಅಷ್ಟು ದಿವಸ ತಗೊಳ್ಳಿ, ತಾಳ್ಮೆ ತಗೊಳ್ಳಿ, ಆ ಥರ ಬೀಳಬೇಡಿ. ಆ ಥರ ಬಿದ್ದರೆ ಏನೂ ಸಿಕ್ಕಲ್ಲ. ಮಾಮೂಲಿ ಮಾತ್ರೆಗಳು ನುಂಗಿ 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 ಒಂದೊಂದು ಪಾರ್ಟ್ಸ್ಗಳ್ನು ಕಳ್ಕೊತ ಹೋಗ್ತಾ ಇರ್ತೀವಿ. Okay, thank you, thank you. ಬನ್ನಿ, ನಂಬಿ ನಂಬಿ, ನಂಬಿಕೆ ಇಡಿ, ತಾಳ್ಮೆ ಇರಲಿ, ತಾಳ್ಮೆ ಮುಖ್ಯ. ನಾನು ಯಾಕೆ ಅಂದರೆ ಜನಗಳ ಹತ್ರ ನಾವು ನೋಡ್ತಾ ಇದ್ದೀವಲ್ವ, ತಾಳ್ಮೆ ಅನ್ನೋದೇ ಇಲ್ಲ. ಇವತ್ತು ಔಷಧಿ ತಗೊಂಡ್ರೆ ನಾಳೆಗಾಗಲೇ ರಿಸಲ್ಟ್, 10 ವರ್ಷ 15 ವರ್ಷ ಇರ್ತಕ್ಕಂಥ ಕಾಯಿಲೆಗಳು ನಾಳೆಗಾಗಲೇ ರಿಸಲ್ಟ್ ಕೇಳ್ತಾವ್ರೆ ಪುಣ್ಯಾತ್ಮರು. ಇಂಥ ಬೇಜಾರಿಗೆ ನಾವು ನಿಲ್ಲಿಸಿದ್ದು ಏನು ಹೇಳಿ, ತಗೊಂಬೇಕು, ಬರಬೇಕು, ಇಷ್ಟೇ ಇರೋದು. ಬೇಜಾರು ಮಾಡ್ಕೊಂಡ್ರೆ ಚಿಂತೆ ಇಲ್ಲ, ಇರೋದು ಇದ್ದಂಗೆ ಹೇಳ್ತೀನಿ ನಾನು. ನಮಗೇನು ತಾಳ್ಮೆ ಇರಬೇಕು. ಮೆಡಿಸಿನ್ ಬಂದು ನಂಬಿಕೆ ಇಡಿ. ಎಲ್ಲ ತಾವು ಯಾರು ತಾವೇ ನನ್ನ ತಾವಲೇ ಅಂತಲ್ಲ, ಎಲ್ಲ ತಾವು ಅಷ್ಟೇ. ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಬನ್ನಿ ಬನ್ನಿ. ಏನು ಬೇಕು ಇದರಲ್ಲೇ 100 ಥರ ಮಾಡ್ಬೋದು. ಒಂದು ಸಸ್ಯಗಳು ನೂರಾರು ಸಸ್ಯಗಳಿವೆ ಒಂದು ಕಾಯಿಲೆಗೆ. ಯೋಚನೆ ಮಾಡಬೇಡಿ, ಎಕ್ಸ್ಪೆರಿಮೆಂಟ್ ಮಾಡೋಣ, ತಿನ್ನೋಣ, ಏನೂ ಆಗಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ. ಮೂಕ ಪ್ರಾಣಿಗಳಿಗಿರ್ತಕ್ಕಂಥದ್ದು ಇದು ನಮಗೆ ಬಂದು ಸಾಯಿಸ್ತಾ ಇದೆ. ಅವಕ್ಕೇನು ಕಾಯಿಲೆ ಬರೋಲ್ಲ, ಯಾಕೆಂದರೆ ಹಸಿರು ತಿಂತವೆ, ಅದಕ್ಕೆ ಬರೋಲ್ಲ. ಇಷ್ಟೇ ತಿಳ್ಕೊಳ್ಳಿ. ಓಕೆ, ಯಾವುದೇ ವಿಚಾರವಾಗಲಿ ರಿಪೀಟ್ ಬಂದಾಗ ಬೇಜಾರು ಮಾಡ್ಕೊಂಬೇಡಿ. ನಂದು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತದೆ. ನಂಬಿ ತಾಳ್ಮೆ ತಗೊಳ್ಳಿ, ಬನ್ನಿ. Okay, thank you.